ಪ್ರೀತಿಯೋ ದ್ವೇಷವೋ ನೀ ನನ್ನವಳು. ಅಧ್ಯಾಯ 240. ಕಂಡೀಷನ್ಸ್. ಆಫೀಸ್ ಕೆಲಸದಲ್ಲಿ ಪರ್ಸ್ನಲ್ ಸ್ಪೇಸ್ ಇರೋದಿಲ್ಲ. ಸಮಯ ಸಿಕ್ಕಾಗ ಊಟ ಮಾಡ್ಕೋಬೇಕು. ಯಾವುದೇ ಕಾರಣಕ್ಕೂ ಪರ್ಸ್ನಲ್ ಮತ್ತು ಪ್ರೊಫೆಷನಲ್ ವಿಷಯವನ್ನು ಮಿಕ್ಸ್ ಮಾಡಬಾರ್ದು. ನಾನು ಎಷ್ಟು ಗಂಟೆವರೆಗೂ ಆಫೀಸಲ್ಲಿ ಇರ್ತೀನೋ ನನ್ನ PA ಕೂಡ ಅಷ್ಟೇ ಹೊತ್ತು ಆಫೀಸಲ್ಲಿ ಇರಬೇಕು. ಮೀಟಿಂಗಿಗೆ ಹೊರಗಡೆ ಹೋದಾಗ ನನ್ನ PA ಕೂಡ ನನ್ನ ಜೊತೆ ಬರಬೇಕು. ಅದು ಎಷ್ಟು ಹೊತ್ತಾದರೂ ಸರಿಯೇ. ಹೀಗೆ ಇನ್ನೂ 10 ಕಂಡೀಷನ್ಸ್ನ ಹಾಕಿರೋ ಪೇಪರ್ ನೋಡಿದೋಳು ಎಲ್ಲದಕ್ಕೂ ತಯಾರಾಗಿ ಬಂದಿರೋಳ ಹಾಗೆ ಸಹಿ ಮಾಡಿ, "I agree with your conditions, sir" ಅಂತ ಅವನ ಮುಂದೆ ಪೇಪರ್ ಹಿಡಿದ್ಲು ಸಾನ್ವಿ. ಮುಂದೆ ಸಂಪತ್ ಕೊಟ್ಟ ಅಗ್ರಿಮೆಂಟ್ ಪೇಪರ್ಗೆ ಸಹಿ ಹಾಕಿದ ಸಾನ್ವಿಯನ್ನು ಕಂಡೋನು ತುಟಿ ಅಂಚಲ್ಲೇ ನಕ್ಕು, "ಇನ್ನೊಮ್ಮೆ ಯೋಚನೆ ಮಾಡಿ ಮಿಸ್ ಸಾನ್ವಿ ಅವರೇ" ಅಂತಂದ ವ್ಯಂಗ್ಯವಾಗಿ. ಆದರೆ ಸಾನ್ವಿ ಅದಕ್ಕೆಲ್ಲ ಹೆದರದೆ ಸಂಪತ್ನ ಕಣ್ಣಲ್ಲಿ ಕಣ್ಣಿಟ್ಟು, "ನಾನು ಎಲ್ಲದಕ್ಕೂ ತಯಾರಾಗೇ ಬಂದಿರೋದು ಸರ್, ಆದರೆ ನಂದೊಂದು ಸಣ್ಣ ಕಂಡೀಷನ್ ಇದೆ" ಅಂತ ಹೇಳಿದ್ಲು. ಒಂಟಿ ಹುಬ್ಬನ್ನು ಮೇಲೆ ಎತ್ತಿದೋನು ಏನು ಅನ್ನುವಂತೆ ಕೇಳ್ದ ಸಂಪತ್. "ನಿಮಗೂ ಗೊತ್ತೇ ಇದೆ ನನ್ನ ಅಣ್ಣನ ಮದುವೆ ಇನ್ನು ಸ್ವಲ್ಪ ದಿನದಲ್ಲೇ ಇದೆ ಅಂತ. ಸೊ ನನಗೆ ನನ್ನ ಅಣ್ಣನ ಮದುವೆಯ ಎಲ್ಲ ಶಾಸ್ತ್ರಗಳಲ್ಲಿಯೂ ಭಾಗವಹಿಸಬೇಕು ಅನ್ನೋದು ತುಂಬ ದಿನಗಳ ಕನಸು. ಅದಕ್ಕೆ ನೀವು ನನಗೆ 4 ದಿನ ಮದುವೆಗೆ ಅಂತ ರಜಾ ಕೊಟ್ಟರೆ ಸಾಕು. ಇಲ್ಲಾಂದರೆ ಮದುವೆ ಮುಗಿಸ್ಕೊಂಡೇ ಬಾ ಅಂತ ಅಂದರೂ ಕೂಡ ಓಕೆ, ನಾನು ಅದಕ್ಕೂ ರೆಡಿ" ಅಂತಂದ್ಲು ಸಾನ್ವಿ. ಆದರೆ ಸಾನ್ವಿಯನ್ನು ಅಷ್ಟು ಸುಲಭವಾಗಿ ಬಿಡೋಕೆ ತಯಾರಿಲ್ಲದ ಸಂಪತ್ ಅವಳ ಕೊಬ್ಬನ್ನು ಇಳಿಸಿ, ನನ್ನ ಕೆನ್ನೆಗೆ ಹೊಡೆದಿದ್ದಕ್ಕೆ ಕ್ಷಮೆ ಕೇಳಲೇಬೇಕು, ಹಾಗೆ ಮಾಡ್ತೀನಿ ಅಂತ ಅಂದೋನು ಮನದಲ್ಲೇ ಅಂದ್ಕೊಂಡ. "ಹಾಗಾದರೆ ನೋ ಪ್ರಾಬ್ಲಮ್ ಮಿಸ್ ಸಾನ್ವಿ, ನೀವು ಜಾಯಿನ್ ಆಗ್ಬೋದು. ಮದುವೆಗೆ ಯಾವಾಗ ರಜೆ ಬೇಕು ಅನ್ನೋದನ್ನು ಮೊದಲೇ ನೀವು ಮೇಲ್ ಮಾಡಿ ರಜೆ ಕೇಳಿ" ಅಂತಂದ. ಸಾನ್ವಿಗೂ ಖುಷಿಯಾಗಿ ಒಪ್ಕೊಂಡ್ಲು. "ಗುಡ್, ಹಾಗಾದರೆ ಇವತ್ತೇ ನಿಮ್ಮ ಜಾಯ್ನಿಂಗ್ ಫಾರ್ಮಾಲಿಟೀಸ್ ಮುಗಿಸ್ಬಿಡಿ. ನಂತರ ನಮ್ಮ ಮ್ಯಾನೇಜರ್ ನಿಮಗೆ ಆಫೀಸ್ ತೋರಿಸ್ತಾರೆ. ನಾನು ಹ್ಯಾಂಡಲ್ ಮಾಡ್ತಾ ಇರೋ ಪ್ರಾಜೆಕ್ಟ್ ಬಗ್ಗೆ ನಿಮಗೆ ಹೇಳ್ತೀನಿ" ಅಂತ ಹೇಳ್ದೋನು ಪ್ಯೂನ್ನ ಕರೆದು ಮೇಡಮ್ಗೆ HR department ಬಳಿ ಬಿಡು ಅಂತ ಹೇಳಿ ಕಾಲ್ ಮಾಡಿದೋನು ಜಾಯ್ನಿಂಗ್ ಫಾರ್ಮಾಲಿಟೀಸ್ ಮುಗಿಸೋಕೆ ಆಜ್ಞೆ ಕೊಟ್ಟ. ಶರ್ವನಿಗೆ ಮದುವೆ ದಿನ ಹತ್ತಿರ ಬರ್ತಾ ಇದ್ದ ಹಾಗೆ ಅದೇನೋ ಭಯ ದುಗುಡ ಮನಸ್ಸಲ್ಲಿ. ಯಾಕೆ ಹೀಗೆಲ್ಲ ಆಗ್ತಾ ಇದೆ ನನಗೆ ಅಂತ ಅವನಿಗವನೇ ಎಷ್ಟೇ ಸಮಾಧಾನ ಮಾಡಿಕೊಂಡ್ರೂ ಆಗ್ತಿಲ್ಲ ಅವನಿಂದ.
ಮುಂದೆ ನನ್ನಿಂದ ಶಾರ್ವರಿಗೆ ಏನಾದರೂ ತೊಂದರೆ ಆಗಿ ಅವಳು ಮನೆಯಲ್ಲಿ ನನ್ನ ವಿಷಯವನ್ನು ಹೇಳಿ ಎಲ್ಲಿ ರಾದ್ಧಾಂತ ಮಾಡಿ ಮನೆಯವರ ನೆಮ್ಮದಿಯನ್ನು ಹಾಳು ಮಾಡ್ತಾಳೋ ಅಂತ ಅಂದ್ಕೋತಾ ಇದ್ದ. ಆಫೀಸಲ್ಲಿ ಇದ್ದರೂ ಸರಿಯಾಗಿ ಕೆಲಸ ಮಾಡೋಕೆ ಮನಸ್ಸಾಗದೆ ತುಂಬ ಹೊತ್ತು ಯೋಚನೆ ಮಾಡ್ದೋನು ಇದೇ ಸರಿ ಅಂತ ಶಾರ್ವರಿಯ ನಂಬರ್ಗೆ ಒಂದು ಮೆಸೇಜ್ ಕಳಿಸ್ದ. ಅವನು ಮೆಸೇಜ್ ಮಾಡಿದ 10 ನಿಮಿಷಕ್ಕೆ ಓಕೆ ಅಂತ ಬಂದಿದ್ದನ್ನು ನೋಡಿ ಅವಳ ಬಳಿ ಏನೇನು ಮಾತಾಡಬೇಕು ಅಂತ ಈಗಲೇ ಒಂದು ಪೇಪರ್ನಲ್ಲಿ ನೋಟ್ ಮಾಡ್ಕೋತಾ ಇದ್ದ ಶರ್ವ. ಲಚ್ಚಿಗೆ ರಮಣ್ ಅವರ ತಂದೆಯನ್ನು ಭೇಟಿ ಮಾಡಿ ಬಂದ ನಂತರ ಅವರ ಮೇಲೆ ಒಂದು ರೀತಿಯ ಗೌರವ ಹುಟ್ಟಿತ್ತು. ತನ್ನ ಮನೆಯವರು ಮತ್ತು ಸಿರಿ ಮನೆಯವರು, ಪಾಟೀಲ್ ಮನೆಯವರು, ದೇಶಪಾಂಡೆ ಮನೆಯವರೆಲ್ಲರೂ ಅವಳ ಕೆಲಸವನ್ನು ಗೌರವಿಸ್ತಾ ಇದ್ರು. ಆದರೆ ಇವತ್ತು ಮೊಟ್ಟ ಮೊದಲ ಬಾರಿಗೆ ಹೊರಗಿನವರು ಅವಳ ಕೆಲಸವನ್ನು ಮೆಚ್ಚಿದ್ರು. ಗಂಡ ಹೆಂಡತಿನ ಬೇರೆ ಮಾಡೋದು ತಪ್ಪು, ಆದರೆ ಒಬ್ಬರಿಂದ ನೋವನ್ನೇ ತಿಂದು ಬದುಕ್ತಾ ಇರೋ ಹೆಣ್ಣಿಗೆ ಗಂಡಿಂದ ಕಿರುಕುಳ ಅನುಭವಿಸಿ ಅವನು ಇನ್ನು ಮುಂದೆ ಯಾವುದೇ ಕಾರಣಕ್ಕೂ ಬದಲಾಗೋಕೆ ಸಾಧ್ಯನೇ ಇಲ್ಲ ಅಂತ ತಿಳಿದಾಗ ಅಂತಹ ಗಂಡಿನಿಂದ ಹೆಣ್ಣಿಗೆ ಮುಕ್ತಿ ಕೊಡಿಸೋ ನಿನ್ನ ಸೇವೆಗೆ ನನ್ನದೊಂದು ಸಲ್ಯೂಟ್ ಲಚ್ಚಿ ಅಂತಂದಿದ್ರು ಸುರೇಶ್ ಅವರು. ಎಲ್ಲರಿಗೂ ಅವರದ್ದೇ ಆದ ಜೀವನ ಇರುತ್ತೆ. ಮದುವೆ ಆದ ತಕ್ಷಣ ತಮ್ಮ ಇಡೀ ಜೀವನವನ್ನು ಗಂಡನ ಕೈಗೆ ಒಪ್ಪಿಸಿ ಅವನು ಕೀ ಕೊಟ್ಟರೆ ನಾವು ಆಡುವ ಹಾಗೆ ಮಾಡ್ಕೋಬಾರ್ದು. ನಮ್ಮ ಜೀವನದ ಪ್ರತಿ ಕ್ಷಣವೂ ನಾವು ಅನುಭವಿಸುವಂತೆ ಇರಬೇಕು. ಬೇರೆಯವರ ಖುಷಿಯಲ್ಲಿ ನಮ್ಮ ಖುಷಿ ಕಾಣಬಾರ್ದು. ಹೆಣ್ಣು ಯಾವತ್ತೂ ಸಹಿಸಿಕೊಂಡು ಹೋದಷ್ಟು ತುಳಿಯೋರೇ ಹೆಚ್ಚು ಅಂತ ನಂಬಿದೋಳು ಲಚ್ಚಿ. ಅವಳು ಅಕಸ್ಮಾತಾಗಿ ಮದುವೆ ಆದರೂ ಅವಳ ತನವನ್ನು ಬಿಟ್ಟು ಕೊಡದೆ, ಅವಳ ಕೆಲಸವನ್ನು ಬಿಟ್ಟು ಕೊಡದೆ, ಅವಳನ್ನು ಅವಳಾಗಿ ಪ್ರೀತಿಸೋ ವ್ಯಕ್ತಿಗೋಸ್ಕರ ಅವಳು ಕಾಯ್ತಾ ಇದ್ದಾಳೆ. ರಾಜವಂಶಿ ಆಫೀಸಲ್ಲಿ ಸಾನ್ವಿ ಜಾಯ್ನಿಂಗ್ ಫಾರ್ಮಾಲಿಟೀಸ್ ಎಲ್ಲ ಮುಗಿಸ್ಕೊಂಡು ಆಫೀಸಿನ ಪ್ಯೂನ್ ಜೊತೆಗೆ ಒಂದು ರೌಂಡ್ ಹಾಕ್ಕೊಂಡು ಬರೋ ಅಷ್ಟರಲ್ಲಿ ಸಾಕಾಗಿತ್ತು ಅವಳಿಗೆ. ಅದು ಕೂಡ ಮಧ್ಯಾಹ್ನದ ಸಮಯ. ರಾಜವಂಶಿ ಆಫೀಸಿನ 20 ಬಹು ಮಹಡಿಯ ಬಿಲ್ಡಿಂಗ್ ಸುತ್ತೋಕೆ ಅರ್ಧ ದಿನ ಆದರೂ ಬೇಕಿತ್ತು. ಆದರೂ ಅದನ್ನು ಮುಗಿಸ್ಕೊಂಡು ಸಂಪತ್ ಬಳಿ ಪ್ರಾಜೆಕ್ಟ್ ಡೀಟೇಲ್ಸ್ ತಿಳ್ಕೊಂಡು ಮನೆಗೆ ಹೋಗೋಣ ಅಂತ ಅಂದ್ಕೊಂಡಿದ್ಲು. ಅದಕ್ಕೆ ಮಧ್ಯಾಹ್ನ ಊಟ ಕೂಡ ಮಾಡದೆ ಇತ್ತ ತನ್ನ ಕ್ಯಾಬಿನ್ನಲ್ಲಿ ಕೂತಿದ್ದ ಸಂಪತ್ CC ಕ್ಯಾಮ್ರಾದಲ್ಲಿ ಸಾನ್ವಿಯ ಬಳಲಿದ ಮುಖವನ್ನು ಕಂಡು ಒಂದು ಕಡೆ ಬೇಸರ ಆದರೂ ಕ್ಷಮೆ ಅನ್ನೋದು ಅವಳ ಬಾಯಲ್ಲೇ ಬರಲಿ ಅಂತ ಮನಸ್ಸನ್ನು ಗಟ್ಟಿ ಮಾಡಿಕೊಂಡು ಕೂತಿದ್ದ. ಅಂತೂ ಇಂತೂ ಆಫೀಸ್ ರೌಂಡ್ ಹಾಕಿ ಬಂದಾಗ ಸಂಜೆ 4:30 ಆಗಿತ್ತು. ಸಂಪತ್ ಕ್ಯಾಬಿನ್ ಡೋರ್ ನಾಕ್ ಮಾಡಿದಾಗ ಬ್ಲ್ಯಾಕ್ ಕಾಫಿ ಕುಡಿತಾ ಇದ್ದೋನು ಕಮಿನ್ ಅಂತಂದ. ಒಳಗಡೆ ಬಂದ ಸಾನ್ವಿ ತನ್ನ ಸುಸ್ತನ್ನು ತೋರಿಸ್ಕೊಳ್ದೆ, ಸರ್, ಜಾಯ್ನಿಂಗ್ ಫಾರ್ಮಾಲಿಟೀಸ್ ಎಲ್ಲ ಆಗಿ ನಾನು ಆಫೀಸನ್ನು ಪೂರ್ತಿಯಾಗಿ ನೋಡ್ಕೊಂಡು ಬಂದೆ ಅಂತಂದ್ಲು.
ಗುಡ್, ಇದೇ ಜೋಶ್ ಆಫೀಸ್ ಬಿಡೋವರೆಗೂ ಇರಲಿ. ಯಾಕಂದರೆ ಅಗಸ ಮೊದಮೊದಲು ಬಟ್ಟೆಯನ್ನು ಎತ್ತಿ ಎತ್ತಿ ಒಗಿತಾ ಇರ್ತಾನಂತೆ, ಬರ್ಬರ್ತಾ ನೀರಿಗೆ ಬಟ್ಟೆ ತೋರಿಸ್ತಾ ಇದ್ನಂತೆ. ಅದಕ್ಕೆ ಹೇಳಿದೆ, ಪೂರ್ತಿ ಅಷ್ಟು ಫ್ಲೋರ್ಗಳನ್ನು ಅರ್ಧ ದಿನಕ್ಕೆ ಸುತ್ಕೊಂಡು ಬಂದಿಯಲ್ಲ, ಅದಕ್ಕೆ ಇದೇ ಜೋಶ್ ಈ ಆಫೀಸ್ ಬಿಟ್ಟು ಹೋಗೋವರೆಗೂ ಇರಲಿ ಅಂತ ಹೇಳಿದ್ದು ಅಂತ ಅಂದವನ ಮಾತಿಗೆ ಕೋಪ ಉಕ್ಕಿ ಹರಿದರೂ ಕಣ್ಣು ಮುಚ್ಚಿ ಅದನ್ನು ತಡ್ಕೊಂಡ ಸಾನ್ವಿ ಓಕೆ ಸರ್ ಅಂತ ಅಂದ್ಲು. ಗುಡ್, ಈಗ ನನ್ನ ಜೊತೆ ಮೀಟಿಂಗ್ ಹಾಲ್ಗೆ ಬನ್ನಿ, ನಮ್ಮ ಟೀಮ್ನ ಇಂಟ್ರಡ್ಯೂಸ್ ಮಾಡಿಸಿ ಪ್ರಾಜೆಕ್ಟ್ ಬಗ್ಗೆ ಡೀಟೇಲ್ಸ್ ತಿಳ್ಕೊಳ್ಳುವ್ರಂತೆ ಅಂತ ಅವಳಿಗಿಂತ ಮೊದಲೇ ಹೋದವನ ಹಿಂದೆ ಓಡುವ ನಡಿಗೆಯಲ್ಲಿ ಹೋದ್ಲು ಸಾನ್ವಿ. ಪ್ರತಿದಿನ ಸಂಜೆ 5 ಗಂಟೆಗೆ ಸಂಪತ್ನ ಟೀಮ್ ಮೀಟಿಂಗ್ ಹಾಲಲ್ಲಿ ಸೇರಿ ಅವರು ಮಾಡಿದ ಅಷ್ಟೂ ಕೆಲಸದ ಬಗ್ಗೆ ಅಪ್ಡೇಟ್ ಕೊಟ್ಟು ಹೋಗ್ತಾಯಿದ್ರು. ಇಂದು ಕೂಡ ಅದೇ ಸಮಯಕ್ಕೆ ಬಂದು ಕೂತ್ಕೊಂಡಿದ್ರು. ಆದರೆ ಸಂಪತ್ನ ಟೀಮಲ್ಲಿ 5 ಜನ ಇದ್ದರು. 3 ಜನ ಹುಡುಗರು ಮತ್ತಿಬ್ಬರು ಹುಡುಗಿರು. ಸಂಪತ್ ಹಿಂದೆಯೇ ಬಂದ ಸಾನ್ವಿಯನ್ನು ಅವರ ಟೀಮ್ನ ಹುಡುಗರು ಬಿಟ್ಟ ಕಣ್ಣು ಬಿಟ್ಟಂತೆ ನೋಡ್ತಿದ್ರು. 5.5 ಅಡಿಯ ಸಾನ್ವಿ ತೀರಾ ತೆಳ್ಳಗೆ ಅಲ್ಲದೇ ಇದ್ದರೂ ಝೀರೋ ಫಿಗರ್ ಮೇಂಟೈನ್ ಮಾಡಿದ್ಲು. ಸಂಪಿಗೆಯಂತಹ ಮೂಗು, ಕಡುಗಪ್ಪು ಕಣ್ಗಳು, ಅವುಗಳು ಎದ್ದು ಕಾಣೋ ಹಾಗೆ ಹಚ್ಚಿದ್ದ ಕಾಡಿಗೆ. ಕೃತಕ ಬಣ್ಣಗಳಿಂದ ಮುಕ್ತಿ ಪಡೆದು ನೈಸರ್ಗಿಕವಾಗಿ ಉಡುಗೊರೆಯಾಗಿ ಬಂದ ಗುಲಾಬಿ ಬಣ್ಣದ ತುಟಿಗಳು, ಮುಖದಲ್ಲಿ ಹುಡುಕಿದರೂ ಕಾಣದ ಕಲೆಗಳು, ಮುಟ್ಟಿದ್ರೆ ಎಲ್ಲಿ ಸವದು ಹೋಗ್ತಾಳೋ ಅನ್ನುವಂತೆ ಮೃದುವಾಗಿದ್ದ ಅವಳ ತ್ವಚೆ. ಒಟ್ಟಾರೆ ಸಂಪತ್ನ ಹುಡುಗಿಯನ್ನು ಕಂಡು ಅವನ ಟೀಮ್ನ ಹುಡುಗರು ಫ್ಲ್ಯಾಟ್ ಆಗಿದ್ರು. ಅದನ್ನು ಗಮನಿಸಿದ ಸಾನ್ವಿಗೆ ಒಂದು ರೀತಿ ಮುಜುಗರ ಆಗಿ ಆಸರೆಗೆ ಸಂಪತ್ನ ಬೆನ್ನ ಹಿಂದೆಯೇ ನಿಂತರೆ ಅವಳ ನಡೆ ಕಂಡು ಸಂಪತ್ಗೆ ಅದೇನೋ ಖುಷಿಯಾಗಿತ್ತು. ಗಂಟಲನ್ನು ಸರಿಪಡಿಸ್ಕೊಂಡು ಎಲ್ಲರ ಅಟೆನ್ಷನ್ ಪಡ್ಕೊಂಡು, ಗೈಸ್, she is Miss Saanvi, ನಮ್ಮ ಕಂಪ್ನಿಗೆ ಹೊಸ ಜಾಯ್ನಿ, ಬಟ್ ನನ್ನ PA ಅಂದಾಗ ಹುಡುಗರಿಗೆ ಹಾರ್ಟ್ ಸುಟ್ಟಿದ್ದಂತೂ ಸುಳ್ಳಲ್ಲ. ನಮ್ಮ ಟೀಮ್ಗೆ ಬಂದಿದ್ರೆ ಹೇಗಾದರೂ ಮಾಡಿ ಇವಳನ್ನು ಇಂಪ್ರೆಸ್ ಮಾಡ್ಬೋದಾಗಿತ್ತು ಅಂತ ಅಂದ್ಕೊಂಡ್ರು. ಆದರೆ ಸಂಪತ್ನ PA ಅಂತ ತಿಳಿದು ತಮ್ಮ ಆಸೆಗಳಿಗೆ ತಣ್ಣೀರೆರಚ್ಕೊಂಡ್ರು. ಸಾನ್ವಿಗೆ ಹಾಯ್ ಹೇಳಿದ್ರು. ಶೇಕ್ ಹ್ಯಾಂಡ್ ಕೊಡೋ ಧೈರ್ಯ ಯಾರೂ ಮಾಡಲಿಲ್ಲ ಹುಡುಗಿರನ್ನು ಬಿಟ್ಟು. ನಂತರ ಪ್ರಾಜೆಕ್ಟ್ ಬಗ್ಗೆ ಎಕ್ಸ್ಪ್ಲೈನ್ ಮಾಡಿ ಎಲ್ಲರೂ ಹೋಗೋ ಅಷ್ಟರಲ್ಲಿ 6:30 ಆಗಿತ್ತು. ಎಲ್ಲರೂ ಹೋದ ನಂತರ ಸಾನ್ವಿ ಕುಡಿ ಅಲ್ಲಿಂದ ನಡೆದೋಳು ಮೊದಲು ಹೋಗಿದ್ದೆ ಕ್ಯಾಂಟೀನ್ಗೆ. ಇನ್ನೂ ಸ್ವಲ್ಪ ಹೊತ್ತು ಇದ್ದಿದ್ರೆ ತಲೆ ಸುತ್ತಿ ಎಲ್ಲಿ ಬೀಳ್ತಿದ್ನೋ ಅನ್ನುವಂತೆ ಆಗಿತ್ತು ಅವಳ ಪರಿಸ್ಥಿತಿ. ಮೊದಲಿಗೆ ಒಂದು ಸ್ಯಾಂಡ್ವಿಚ್ ಆರ್ಡರ್ ಮಾಡಿ ಒಂದು ಕಾಫಿ ಆರ್ಡರ್ ಮಾಡಿದ್ಲು. ತಿಂದು ಕಾಫಿ ಕುಡಿದಾಗ ಅದೆಷ್ಟೋ ನೆಮ್ಮದಿಯಾಗಿತ್ತು ಸಾನ್ವಿಗೆ.
ಸಂಜೆ 7 ಗಂಟೆಗೆ ಒಂದು ಕಾಫಿ ಶಾಪಲ್ಲಿ ಶಾರ್ವರಿ ಮತ್ತು ಶರ್ವ ಎದುರು ಬದುರಾಗಿ ಕೂತಿದ್ರು. ಇಬ್ಬರಿಗೂ ಕಾಫಿ ಆರ್ಡರ್ ಮಾಡಿ ಕುಡಿದ್ರು. ಮಾತುಗಳಿಗೆ ಹುಡುಕಾಡುವಂತಾಗಿತ್ತು ಶರ್ವನ ಪರಿಸ್ಥಿತಿ. ಮನೆಯವರ ಮನಸ್ಥಿತಿ ಹಾಳಾಗಬಾರ್ದು ಅಂತ ಅಂದ್ಕೊಂಡೋನು ಶಾರ್ವರಿಗೆ ಮೀಟ್ ಮಾಡೋಣವಾ, ಮುಖ್ಯವಾದ ವಿಷಯ ಮಾತಾಡಬೇಕು ಅಂತ ಮೆಸೇಜ್ ಮಾಡಿದ್ದ. ಆದರೆ ಅವಳ ಮುಂದೆ ಹೇಗೆ ಮಾತಾಡಬೇಕು, ಏನು ಮಾತಾಡಬೇಕು ಅಂತ ಬಾಯಿ ಬರ್ತಾ ಇಲ್ಲ ಅವನಿಗೆ. ಆಫೀಸಲ್ಲಿ ಕೂತು ಮೀಟಿಂಗಿಗೆ ತಯಾರಾಗೋ ಹಾಗೆ ನೋಟ್ ಮಾಡಿಕೊಂಡಿದ್ದ ಯಾವ ವಿಷಯವೂ ಅವನಿಗೆ ಈಗ ನೆನಪಿಗೆ ಬರ್ತಾ ಇಲ್ಲ. ಕೊನೆಗೂ ಮೌನ ಸಂಭಾಷಣೆಯನ್ನು ಸಹಿಸದ ಶಾರ್ವರಿಯೇ, ಶರ್ವ ಅವರೇ, ಏನೋ ಮಾತಾಡಬೇಕು ಅಂತ ಹೇಳಿದ್ರಿ, ಏನು ಅಂತ ಕೇಳಿದ್ಲು. ಅವಳಾಗೆ ಇಷ್ಟು ಮಾತಾಡಿದಾಗ ಶರ್ವ ಕೂಡ ಮಾತಾಡದೆ ಇರೋದು ಸರಿ ಅಲ್ಲ ಅಂತ ಅಂದ್ಕೊಂಡು ಗಂಟಲನ್ನು ಸರಿ ಮಾಡಿಕೊಂಡು ಮಾತನ್ನು ಶುರು ಮಾಡ್ದ. ಹಾಗಾದರೆ ಶರ್ವ ಹೇಳ ಹೊರಟಿರೋ ಮಾತುಗಳಾದರೂ ಏನು? ಶರ್ವನ ಮಾತಿಂದ ಶಾರ್ವರಿ ಮದುವೆ ನಿಲ್ಲಿಸ್ತಾಳ ಅಥವಾ ಶರ್ವನ ಅಷ್ಟು ಕಂಡೀಷನ್ಸ್ಗೆ ಒಪ್ಪಿ ಅವನನ್ನು ಮದುವೆ ಆಗ್ತಾಳ? ಕಥೆ ಮುಂದುವರಿಯುತ್ತೆ. ನಿರೀಕ್ಷಿಸಿ. ಪ್ರೀತಿಯೋ ದ್ವೇಷವೋ ನೀ ನನ್ನವಳು. ಧನ್ಯವಾದಗಳು.